ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರೆಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದ್ದಂಗೆನೇ ಎಲ್ಲರೂ ಫಸ್ಟು ಸರ್ಚ್ ಮಾಡೋ ಅಂಥದ್ದು ಸೀರೆನ ಯಾವ ರೀತಿ ದೇವ್ರಿಗೆ ಉಡ್ಸೋದು ಅಂತ. ನಾನಿಲ್ಲಿ ತೊಗೊಂಡಿರೋವಂಥದ್ದು ಸ್ವಲ್ಪ ರೇಷ್ಮೆ ಮಿಕ್ಸ್ ಇರೋವಂಥ ಸೀರೆನ ತೊಗೊಂಡಿದ್ದೀನಿ. ಸ್ವಲ್ಪ ಇದು ಇನ್ನೂ ಕ್ಲೀನಾಗಿ ಇರೋವಂಥದ್ದು ಕೂಡ ನೋಡಿ ತೊಗೋಬೇಕಿತ್ತು. ನಾನು ಸ್ವಲ್ಪ ಇಲ್ಲಿ ಬಾರ್ಡ್ರು ಇರೋ ಕಾರಣ ಇದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಸ್ಟಿಫಾಗಿ ಕೂರ್ಲಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ತೊಗೊಂಡು ನಾನಿಲ್ಲಿ ಸೀರೆನ ನಿಮಗೆ ಒಂದು ಸತಿ ಟ್ರೈ ಮಾಡಿ ಯಾವ ರೀತಿ ಉಡಿಸ್ಬೋದು ಸಿಂಪಲ್ಲಾಗಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಒಂದು ಮೂರ್ನಾಲ್ಕು ಥರ ಸೀರೆನ ದೇವ್ರಿಗೆ ಉಡಿಸ್ಬೋದು. ನಾನಿಲ್ಲಿ ಫಸ್ಟ್ ಫನ್ನು ಇವತ್ತು ತೋರಿಸ್ತಾ ಇರೋದು ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ಎರಡು ನಮ್ಮ ಸೀರೆ ಏನಿರುತ್ತೆ ಆ ಸೀರೆನ ನಾವು ಎರಡು ಭಾಗ ಹಿಂಗೆ ಫೋಲ್ಡ್ ಮಾಡಿಕೊಂಡು, ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಈ ಥರ ಕ್ಲಿಪ್ಗಳನ್ನ, ಬಟ್ಟೆ ಕ್ಲಿಪ್ಗಳು ಏನಿರುತ್ತೆ ಅದನ್ನೇ ನೀವು ಹಾಕ್ಕೊಂಡು ನೀಟಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ಫೋಲ್ಡ್ ಮಾಡಿಕೊಂಡು ನೀವು ಐರನ್ ಕೂಡ ಮಾಡ್ಕೋಬೋದು. ಐರನ್ ಕೂಡ ಮಾಡಿದ್ರೆ ನೀಟಾಗಿ ಕೂರುತ್ತೆ, ಹಾಗೆ ಸ್ಟಿಫಾಗಿ ಕೂರುತ್ತೆ. ನೀವು ನಾನಿಲ್ಲಿ ಸ್ವಲ್ಪ ನೋಡ್ತಾ ಇರ್ಬೋದು, ಸ್ವಲ್ಪ ಹಾಗೆ ಹೀಗೆ ಹೋದರೂ ಕೂಡ ಪರವಾಗಿಲ್ಲ, ಹೇಳ್ಕೊಡೋದಕ್ಕೆ ಸ್ವಲ್ಪ ಪರವಾಗಿಲ್ಲ ಅಂತ ಅಂದರೆ ನೀವು ಕಲಿಯೋದಕ್ಕೆ ಕೂಡ ತುಂಬ ಈಸಿ ಆಗುತ್ತೆ. ಈ ಥರ ಮಾಡಿಕೊಂಡು ನೀವು ಇಟ್ಕೊಂಡ್ರು ಕೂಡ ನೀವು ಬುಧವಾರನೇ ಈ ಥರ ಮಾಡಿ ಇಟ್ಕೊಂಬಿಟ್ರೆ ನಿಮಗೆ ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ದೇವ್ರಿಗೆ ಕೂರಿಸುವಾಗ ನೀವು ಆರಾಮಾಗಿ ನೀವು ಬೇಗನೆ ರೆಡಿ ಮಾಡ್ಕೋಬೋದು. ನಾನೇನು ತುಂಬ ಎಕ್ಸ್ಪರ್ಟ್ ಏನಲ್ಲ ಇದನ್ನು ಇದು ಮಾಡೋಕ್ಕೆ, ನನಗೇನು ತುಂಬ ಏನು ಎಕ್ಸ್ಪ ಎಕ್ಸ್ಪೀರಿಯೆನ್ಸ್ ಏನಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ನಾನು ಒಂದು ವಿಡಿಯೋ ಯಾರೆಲ್ಲ ನೋಡಿದ್ದೀರೋ, ನಾನು ಕೂಡ ಒಂದು ವಿಡಿಯೋನ ಹಾಕಿದ್ದೀನಿ, ಬೇಕಾದ್ರೆ ಚೆಕ್ ಮಾಡ್ಕೋಬೋದು ಸೀರೆ ಯಾವ ಥರ ಉಡ್ಸೋದು ಅಂತ. ಗುಂಡ್ಪಿನ್ ಹಾಕ್ಕೊಂಡ್ರೆ ಸಾಮಾನ್ಯವಾಗಿ ಸೀರೆಗಳೆಲ್ಲ ಹಾಳಾಗೋಗ್ತವೆ, ಹಾಗೆ ತೂತೋಗ್ತವೆ. ಸಾಮಾನ್ಯಕ್ಕೆ ಕೆಲವರೆಲ್ಲ ಕಾಟನ್ ಸೀರೆ ತೊಗೋತಾರೆ, ಹಾಗೆ ರೇಷ್ಮೆ ಸೀರೆನ ತೊಗೊಂಡಿರ್ತಾರೆ. ಈ ಥರ ತೊಗೊಂಡಾಗ ನಾವೇನಾಗುತ್ತೆ, ಗುಂಡು ಪಿನ್ ಏನಾದ್ರು ಹಾಕ್ಕೊಂಡಾಗ ತುಂಬಾ ನಮಗೆ ಸೀರೆ ಎಲ್ಲ ಡ್ಯಾಮೇಜ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ. ಅದಕ್ಕೋಸ್ಕರ ಹೊಸದು ಯಾವ್ದಾದ್ರು ಬಟ್ಟೆ ಕ್ಲಿಪ್ ಇತ್ತು ಅಂತಂದರೆ ನಿಮಗೆ ಅದನ್ನೇ ಕೂಡ ನೀವು ಕೂಡ ಬಳಸ್ಕೊಬೋದು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಅಲ್ಲಿ ಕೂಡ ಫೋಲ್ಡ್ ಮಾಡಿ ಇಟ್ಕೊಂಡ್ಮೇಲೆ ಇಲ್ಲಿ ಕೂಡ ಇದನ್ನು ಕೂಡ ನಾನು ನೆರಿಗೆನ ಹಾಕ್ಕೊಂಡು ನೀ ಸೆರಗು ಕಡೆ ಏನಿರುತ್ತೋ ಅದನ್ನು ಕೂಡ ನೀಟಾಗಿ ಫೋಲ್ಡ್ ಮಾಡಿ, ನೀವು ಐರನ್ ಬಾಕ್ಸ್ ಇತ್ತು ಅಂದರೆ ಐರನ್ ಬಾಕ್ಸಲ್ಲೇ ನೀಟಾಗಿ ಫೋಲ್ಡ್ ಮಾಡಿ. ಎಲ್ಲರೂ ಹೇಳ್ತಾರೆ ಐದು ನಿಮಿಷದಲ್ಲೇ ಉಡಿಸ್ಬೋದು, ಹತ್ತು ನಿಮಿಷದಲ್ಲೇ ಉಡಿಸ್ಬೋದು ಅಂತ, ಚಾನ್ಸೇ ಇಲ್ಲ. ನಾನು ಇರೋದನ್ನು ಸತ್ಯನೇ ಹೇಳ್ತಾ ಇದ್ದೀನಿ. ಅರ್ಧ ಗಂಟೆ ಬೇಕು ಮ್ಯಾಕ್ಸಿಮಮ್ ಅಂದ್ರೂ ಅರ್ಧ ಗಂಟೆ ಬೇಕು. ಯಾರೆಲ್ಲ ಪಾರ್ಲರ್ ಅವ್ರು ಇರ್ತಾರೋ ಅವರು ಮಾತ್ರನೇ ಆ ಇದು ಐಡಿಯಾ ಇರುತ್ತೆ. ನಮ್ಮಂಥವ್ರಿಗೆಲ್ಲನೂ ಅದು ಅಷ್ಟು ಐಡಿಯಾ ಇರಲ್ಲ, ಸೀರೆ ಹೇಗೆ ಉಡಿಸ್ಬೇಕು ಅನ್ನೋದೆಲ್ಲ ಅಷ್ಟು ಐಡಿಯಾ ಇರಲ್ಲ. ನಾನು ಇರೋದನ್ನೇ ಹೇಳಬೇಕು ಅಂತ ಇದರಲ್ಲಿ ಹೇಳ್ತಾ ಇರೋವಂಥದ್ದು. ಹಾಗೆ ಡೈಲಿ ಯಾರು ವೇರ್ ಮಾಡಿ ಈ ಥರ ಎಲ್ಲ ಪಿನ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೋ ಅವ್ರಿಗೆ ಒಂದು ಐಡಿಯಾ ಇರುತ್ತೆ, ಅವ್ರಿಗೆ ಆರಾಮಾಗಿ ಅವರು ಪಿನ್ ಮಾಡಿ ಇಟ್ಕೊಂಡಿರ್ತಾರಲ್ಲ ಅಂಥವ್ರಿಗಾದ್ರೆ ಇದು ಗೊತ್ತಿರುತ್ತೆ. ಈಗ ನೋಡ್ತಾ ಇರ್ಬೋದು, ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ಬಿಗಿನಿಂಗ್ ಸ್ಟಾರ್ಟಿಂಗಲ್ಲಿ ಕಲಿಯೋರು ತುಂಬ ಇರ್ತಾರೆ, ಹಾಗಾಗಿ ನಮಗೆ ತುಂಬ ಈಸಿ ಆಗಲಿ ಅಂತ ಈ ಥರ ಹೇಳ್ಕೊಡ್ತಾ ಇರುವಂಥದ್ದು. ಇದು ನೋಡ್ತಾ ಇರ್ಬೋದು, ಈ ಥರ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತು ಅಂತ ಅಂದರೆ ನೀವು ಗುರುವಾರ ರಾತ್ರಿನೇ ನೀವು ಆರಾಮಾಗಿ ನೀವು ದೇವ್ರಿಗೆ ಸೀರೆನ ಉಡಿಸಿ ಹೆಂಗೆ ಬೇಕು ಹಾಗೆ ಅಲಂಕಾರನ ಕೂಡ ನೀವು ಯಾವ್ಯಾವ ಥರ ಒಡವೆ ಎಲ್ಲ ಹಾಕ್ತೀರೋ ಆ ಥರ ಒಡವೆನೂ ಕೂಡ ಮಾಡಿ ನೀವು ನೀಟಾಗಿ ಇಟ್ಕೋಬೋದು. ನೋಡಿ, ನಾನು ಈ ಥರ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈ ಥರ ನಾನು ಮಾಡಿ ಇಟ್ಕೊಂಡ್ಮೇಲೆ ಇವಾಗ ನಾನು ತೊಗೊಂಡಿರೋವಂಥದ್ದು ಜಸ್ಟ್ ನಿಮಗೆ ತೋರಿಸೋದಕ್ಕೆ ಅಂತಲೇ ನಾನು ಮಾಡ್ತಾ ಇರೋವಂಥದ್ದು. ಯಾಕೆ ಅಂದರೆ ಸ್ವಲ್ಪ ಅರ್ಥ ಆಗಲಿ ಅಂತ ನಾನು ಇದರಲ್ಲಿ ಹೇಳಿಕೊಡ್ತಾ ಇರೋವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ನೀಟಾಗಿ ಒಂದು ಕ್ಲಿಪ್ಪೆಲ್ಲ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ನೀಟಾಗಿ ನಾವು ಬಿನ್ಗೆ ನಾನು ಕೆಳಗಡೆ ಒಂದು ತಪ್ಪಲೆನ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಒಂದು ತೋರ್ಸೋದಕ್ಕೆ ಒಂದು ಗೆಸ್ ಬರಲಿ ಅಂತ ಅಷ್ಟೇನೆ ನಾನು ನಿಮಗೆ ಒಂದು ಐಡಿಯಾನ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದೇನಿದೆ ನಿಮಗೆ ಇಲ್ಲಿ ನೀಟಾಗಿ ಒಂದು ಇದನ್ನು ಕಟ್ಕೊಂಡ್ಬಿಟ್ಟು ಒಂದು ದಾರನ ಕಟ್ಕೊಂಡು ಹಾಗೆ ನೆರಿಗೆಗಳನ್ನೆಲ್ಲ ನೀಟಾಗಿ ಹಾಕ್ಕೋಬೇಕಾಗತ್ತೆ. ಈ ನೆರಿಗೆಗಳನ್ನೆಲ್ಲ ಹಾಕ್ಕೊಂಡ್ಮೇಲೆ ನೀವು ಈ ಥರ ನೀಟಾಗಿ ಎಲ್ಲನೂ ಸುತ್ತಕ್ಕೆ ನಾನು ಒಂದು ಬೇಸನ್ ಒಳಗಡೆ ಅದನ್ನು ಬಿಂದಿಗೆನ ಇಟ್ಕೊಂಡಿರೋವಂಥದ್ದು, ತಾಮ್ರದ ಬಿಂದಿಗೆನ ಇಟ್ಕೊಂಡಿರುವಂಥದ್ದು. ನಿಮಗೆ ಇಲ್ಲಿ ಮೂರ್ನಾಲ್ಕು ಥರ ಏನಿದೆ ಅದನ್ನು ಕೂಡ ನಿಮಗೆ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ, ನಿಮಗೆ ಆವಾಗ ಕೂಡ ಅನುಕೂಲ ಆಗುತ್ತೆ. ಇದು ಸ್ಟಾರ್ಟಿಂಗಲ್ಲಿ ಕಲಿಯೋ ಅಂಥವ್ರಿಗೆ ತುಂಬ ಈಸಿ ಆಗಲಿ ಅಂತ ಇದನ್ನು ಮಾಡ್ಕೊತಿರೋ ಅಂಥದ್ದು. ಇಲ್ಲಿ ನಾನು ನೀಟಾಗಿ ಆ ಬಿಂದಿಗೆಗೆ ಒಂದು ದಾರಾನ ಹಾಕಿ ಕಟ್ಕೊಂಡ್ಮೇಲೆ ನೀಟಾಗಿ ಇಲ್ಲಿ ನೋಡಿ, ಇಲ್ಲೊಂದು ಪಿನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಎರಡು ಸೈಡ್ಗೂ ಈ ಥರ ಹಾಕ್ಕೊಂಡು ಅದನ್ನು ನೀಟಾಗಿ ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ನೀಟಾಗಿ ಫ್ಯಾಷನಬಲ್ಲಾಗಿ ನೀವು ಕೂಡ ಮಾಡ್ಕೋಬೋದು. ಇದನ್ನು ದೇವ್ರನ್ನ ಕುಂಡಿಸ್ ಕುಂಡ್ಸಿದ ಮೇಲೆ ಇದು ಲುಕ್ಕು ಕಾಣೋ ಅಂಥದ್ದು ನಿಮಗೆ. ಇದು ಇವಾಗ ಡಾಬು ಕೂಡ ಅಷ್ಟೇನೆ, ಎಲ್ಲಿಗೆ ಬೇಕೇ ಅಲ್ಲಿಗೆ ನಿಮಗೆ ಅಡ್ಜಸ್ಟ್ ಮಾಡಿಕೊಂಡು ನೀವು ಕೂಡ ಇದನ್ನು ಸೆಟ್ ಮಾಡಿಕೊಂಡು ನೀಟಾಗಿ ಒಂದು ಸತಿ ನೋಡ್ಕೊಳ್ಳಿ ಯಾವ ಥರ ಮಾಡ್ಕೋಬೋದು ಅಂತ. ಈಗ ನನಗೆ ಇಲ್ಲಿ ಸೆಟ್ ಆಗಲಿಲ್ಲ, ಅದಕ್ಕೆ ನಾನು ಸ್ವಲ್ಪ ಕೆಳಗಡೆ ಹಾಕಬೇಕು ಅಂತ ಅನ್ನಿಸ್ತು, ಅದನ್ನು ಸ್ವಲ್ಪ ಕೆಳಗಡೆ ಕೂಡ ಹಾಕ್ಕೋತೀನಿ. ಈ ಥರ ಹಾಕ್ಕೊಂಡು ರೆಡಿ ಮಾಡ್ಕೊಂಡ್ಮೇಲೆ ನಿಮಗೆ ಮೇಲ್ಗಡೆ ಮುಖವಾಡ ಇಕ್ಕೊಂಡ್ರೆ ನಿಮ್ಮದು ಇದು ಕೂಡ ರೆಡಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.